So guys, welcome back with another videos. ಏನು ಡೈಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ರೆ ನೋಡ್ಕೊಬರೋಣ, ಮೇಲೆ ಮಾತಾಡೋಣ ಬನ್ನಿ.
ವೋಟ್ಸ್ ಟಾಪಿಗೆ ಎಷ್ಟು ಬಂದಿದೆ? 5,23,89,318.
5 ಕೋಟಿ. ಉಪ್ಪ ಹಿಂದಿ.
ಇವಾಗ ಎವಿಕ್ಟ್ ಆಗ್ತಾ ಇರೋ ಕಂಟೆಸ್ಟೆಂಟ್ ಬಂದಿರೋದು 64,48,853 ವೋಟ್ ಲೀಸ್ಟ್.
ಲಾಸ್ಟ್. ಕ್ರೇಜಿ ಗುರು. ಲೀಸ್ಟ್.
ಇವತ್ತು ಪ್ರಯಾಣ ಮುಗಿಸಿ ಮನೆಯಿಂದ ಹೊರಗಡೆ ಬರ್ತಾ ಇರೋ contestant is
ಯಾರಿರ್ಬೋದು?
Bigg Boss grand finale ಇಂದು ಮತ್ತು ನಾಳೆ ಸಂಜೆ 6 ಗಂಟೆಗೆ.
ಮಸ್ತು. ಒಬ್ಬ ಸಿಕ್ಕಾಪಟ್ಟೆ ಕಷ್ಟ ಗುರು. ಆದರೂ ಕೂಡ ಈಗ ಅಲ್ಲಿರುವಂಥವ್ರಿಗೆ ಜೀವ ಡಗ್ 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 ಅಂತ ಇರುತ್ತೆ ಅಂತಲೇ ಹೇಳ್ಬೋದು. ಆ್ಯಂಡ್ ಇವಾಗ ಬಿಗ್ ಬಾಸ್ ಅವರು ವೋಟಿಂಗ್ನ ರಿವೀಲ್ ಮಾಡಿದ್ದಾರೆ. ಹೈಯೆಸ್ಟ್ ವೋಟ್, ಇವಾಗ ಯಾರು ವಿನ್ನರ್ ಆಗ್ತಾರೆ ಅವ್ರಿಗೆ ಹೈಯೆಸ್ಟ್ ವೋಟ್ ಅಂತಲೇ ಲೆಕ್ಕ ಬರುತ್ತೆ. ಟಾಪಲ್ಲಿರುವಂಥವ್ರಿಗೆ ಬಂದಿರುವಂಥ ವೋಟು 5,23,89,318 ಸಾವಿರ ವೋಟ್ ಬಂದಿರುವಂಥದ್ದು. ಯಪ್ಪ, ಮಸ್ತ್ ಅಂದರೆ ಹೇಳ್ಬೋದು. ಪ್ರೀವಿಯಸ್ ಸೀಸನ್ದು ಹತ್ತತ್ರ 2 ಕೋಟಿ ಅದೆಷ್ಟೋ ಸಮಥಿಂಗ್ ಏನೋ ಬಂದಿತ್ತು ಕಾರ್ತಿಕ್ ಮಹೇಶ್ ಅವ್ರಿಗೆ. ಬಟ್ ಈ ಸಲ ಯಾವ ಲೆವೆಲ್ಗೆ ಜಾಸ್ತಿ ಆಗಿದೆ ನೀವೇ ನೋಡ್ತಿದ್ದೀರಾ. ಅಂದರೆ ನೀವು ಅಬ್ಸರ್ವ್ ಮಾಡ್ಬೋದು, ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಈ ಬಿಗ್ ಬಾಸ್ಗೆ ನೆಕ್ಸ್ಟ್ ಲೆವೆಲ್ ಕ್ರೇಜ್ ಸಿಗ್ತಿದೆ ಅಂತ ಹೇಳ್ಬೋದು. ನನಗೆ ಬೇಜಾರಾಗೋದೇನೆಂದರೆ ಈ ಲೆವೆಲ್ಗೆ ಜನ ಸಪೋರ್ಟ್ ಮಾಡ್ತಿದ್ದಾರೆ, ಟೈಮ್ ಕೊಡ್ತಿದ್ದಾರೆ, ಕಷ್ಟಪಟ್ಟು ವೋಟ್ ಮಾಡ್ತಿದ್ದಾರೆ. ಎಲ್ಲೋ ಒಂದು ಕಡೆ ಅವ್ರಿಗೆ ತಕ್ಕಂಥ ಒಳ್ಳೆ ಕಂಟೆಂಟ್ನ ಈ ಬಿಗ್ ಬಾಸ್ ಟೀಮ್ ಕೊಡ್ತಾಯಿಲ್ಲ ಅಂತ ಅನ್ಸುತ್ತೆ. ಅಟ್ಲೀಸ್ಟ್ ನೆಕ್ಸ್ಟ್ ಸೀಸನ್ ಆದರೂ ಬೆಟರಾಗಿ ಕೊಡ್ತಾರೆ ಅಂತ ಕಾದು ನೋಡೋಣ. ಆ್ಯಂಡ್ ಇಲ್ಲಿ ಇವಾಗ ಇವತ್ತು ಫಸ್ಟ್ ಎಲಿಮಿನೇಟ್ ಆಗಿ ಹೋಗುವಂಥ ಸ್ಪರ್ಧೆಗೆ 64,48,853 ವೋಟ್ ಬಂದಿದೆ. ಯಪ್ಪ, ನೆಕ್ಸ್ಟ್ ಲೆವೆಲ್ ಅಂತಲೇ ಹೇಳ್ಬೋದು. ಜೊತೆಗೆ ಈ 5 ಕೋಟಿ 64 ಲಕ್ಷ ಇದೆಲ್ಲ ಕೇಳಿದಾಗ ತುಂಬ ಜನಕ್ಕೆ ಇಷ್ಟೊಂದೆಲ್ಲ ಓಟ್ ಯಾರು ಮಾಡ್ತಾರೆ ಗುರು, ಅದು ಹೆಂಗೆ ಸಾಧ್ಯ ಹಾಗೆ ಅಂತೆಲ್ಲ ಬರ್ಬೋದು. ಬಟ್ ನಾವು ಅರ್ಥ ಮಾಡ್ಕೋಬೇಕಾದೇನೆಂದರೆ ಒಬ್ಬ ಸ್ಪರ್ಧಿ 99 ಓಟ್ನ ಮಾಡ್ಬೋದು. ಜೊತೆಗೆ ಬೇರೆ ಅಕೌಂಟ್ಗಳು ಕೂಡ ಲಾಗಿನ್ ಆಗ್ಬೋದು. ಬೇರೆ ನಂಬರ್ ಇತ್ತು ಅಂದರೆ, ಮನೆಯವ್ರ ನಂಬರ್ ಇತ್ತು ಅಂದರೆ ಆರಾಮಾಗಿ ನಿಮ್ಗೆ ಒಬ್ಬ ವ್ಯಕ್ತಿನ 500 ಗಂಟೆ ವೋಟ್ ಮಾಡ್ಬೋದು. ಆ ಥರ ಮಾಡೋರು ಇದ್ದಾರೆ, ಫ್ರೆಂಡ್ಸ್ಗಳದ್ದು, ಅವ್ರ ಫ್ಯಾಮಿಲಿ, ಈ ಥರ ಮಾಡೋರು ಇದ್ದಾರೆ, ಓಕೆನಾ. ಸೊ ಹಾಗೆ ಇದು ಪಾಸಿಬಲೇ. ಇವಾಗ ಫಾರ್ ಎಕ್ಸಾಂಪಲ್ ನಿಮಗೆ ಸ್ಕ್ರೀನಲ್ಲಿ ನೋಡ್ತಾ ಇರ್ಬೋದು, ಈಗ 5 ಕೋಟಿ ಏನಿದೆ ಅದನ್ನು ಡಿವೈಡ್ ಮಾಡಿದ್ರೆ ನಿಮಗೆ 5,29,000 ಜನದ ಏನೋ ಬರುತ್ತೆ. ಅದನ್ನು ನೀವು ಒಂದು 5 ಜನ ಲೆಕ್ಕ ತಗೊಂಡ್ರೆ ನಿಮ್ಗೆ ಇನ್ನೂ 1-1.5 ಲಕ್ಷದೊಳಗೇ ಜನ ವೋಟ್ ಮಾಡಿದ ಲೆಕ್ಕ ಬರುತ್ತೆ. ಸೊ ಅದೆಲ್ಲ ಪಾಸಿಬಲ್. ನಿಮಗೆ ಜನ ಸಪೋರ್ಟ್ ಮಾಡ್ತಿರೋದು, ವ್ಯೂವರ್ಶಿಪ್ ಎಲ್ಲ ನೋಡಿದಾಗ ನಿಮ್ಗೆ ಗೊತ್ತಾಗುತ್ತೆ, ಇಷ್ಟೆಲ್ಲ ಜನ ನೋಡೇ ನೋಡ್ತಾರೆ, ಇಷ್ಟು ಜನ ವೋಟ್ ಮಾಡ್ಬೋದು ಅಂತ ಒಂದು ಐಡಿಯಾ ಸಿಗುತ್ತೆ. ಇಲ್ಲಿ ಅಷ್ಟೊಂದು ಸರ್ಪ್ರೈಸ್ ಆಗುವಂಥದ್ದೇನಿಲ್ಲ. ಆದರೆ ಇಲ್ಲಿ ನನಗೆ ಶಾಕ್ ಆಗಿದ್ದೇನೆಂದರೆ ಇಷ್ಟು ಜನ ಇಷ್ಟೊಂದು ಎಫರ್ಟ್ ಹಾಕ್ತಿದಾರಲ್ಲ, ಏನು ಈಸಿ ಇರಲ್ಲ ಕೂತ್ಕೊಂಡು ವೋಟ್ ಮಾಡೋಂಥದ್ದು. ಅಷ್ಟು ಎಫರ್ಟ್ ಹಾಕಿ ಅವರ ಸ್ಪರ್ಧೆ ಗೆಲ್ಲಿಸ್ಬೇಕು ಅಂತ ಇಷ್ಟೆಲ್ಲ ಕಷ್ಟಪಡ್ತಿದಾರಲ್ಲ, ಅದು ನೋಡ್ರೆ ತುಂಬ ಖುಷಿಯಾಗುತ್ತೆ. ಇನ್ನು 64 ಲಕ್ಷ ಅಂತ ಬಂದವರು ಅಷ್ಟೇ, ಅದು ಏನು ಕಡಿಮೆ ಇಲ್ಲ, ಅದು ಕೂಡ ಲೆಕ್ಕ ಬರುತ್ತೆ. ನೀವು ನೋಡ್ತಾ ಇರ್ಬೋದು, 65,000 ಜನ ಗಂಟ ವೋಟ್ ಮಾಡೋ ಲೆಕ್ಕ ಬರುತ್ತೆ. ಸೊ ಇಲ್ಲಿ ಏನು ಅಂದರೆ ವೋಟಿಂಗ್ ಅಂತ ಬಂದಾಗ ಜನಗಳ ಒಂದು ಎಫರ್ಟ್ಗಳನ್ನ ನೋಡ್ತಾರೆ, ತುಂಬ ಖುಷಿ ಆಗ್ತದೆ. ಆ್ಯಂಡ್ ಇದಾದ ಮೇಲೆ ನೀವು ರಿಯಾಕ್ಷನ್ ನೋಡ್ತಿರ್ಬೋದು, ಮಂಜಣ್ಣವ್ರ ರಿಯಾಕ್ಷನು, ಎಲ್ಲರೂ ಕೂಡ ಫುಲ್ ಶಾಕ್ ಆಗಿದ್ದಾರೆ. ಆ್ಯಂಡ್ ಇಲ್ಲಿರುವಂಥ ಸ್ಪರ್ಧಿಗಳು ಯಪ್ಪ ಎಲ್ಲರೂ ಕೂಡ ಫುಲ್ ಸರ್ಪ್ರೈಸ್ ಆಗಿದ್ದಾರೆ, ಯಾಕಂದರೆ ಆ ಲೆವೆಲ್ ವೋಟಿಂಗ್ ಇದೆ ಅಂತಲೇ ಹೇಳ್ಬೋದು. ಇನ್ನು ನೀವು ಇಲ್ಲಿ ನೋಡ್ತಾ ಇರ್ಬೋದು, ರಜತ್ ಆಗ್ಬೋದು, ತ್ರಿವಿಕ್ರಮ್ ಆಗ್ಬೋದು, ಭವ್ಯವ್ರು ಆಗ್ಬೋದು, ಹನುಮಂತಣ್ಣ ಆಗ್ಬೋದು, ಮೋಕ್ಷಿತ ಆಗ್ಬೋದು, ಎಲ್ಲರೂ ಕೂಡ ಫುಲ್ ಶಾಕ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಆ್ಯಂಡ್ ಇಷ್ಟು ಜನ ಸಪೋರ್ಟ್ ಮಾಡ್ತಿದಾರಲ್ಲ, ಅಟ್ಲೀಸ್ಟ್ ಇನ್ಮೇಲಾದರೂ ಇಲ್ಲಿ ಒಂದು ಒಳ್ಳೆ ಕಂಟೆಂಟ್ನ ನೆಕ್ಸ್ಟ್ ಸೀಸನಿಂದ ಕೊಡ್ತಾರೆ ಬಿಗ್ ಬಾಸ್ ಅವ್ರು ನೋಡೋಣ. ಆ್ಯಂಡ್ ನನ್ನ ಪ್ರಕಾರ ಇಲ್ಲಿ ನಾನು ಹೊರಗಡೆ ಪೋಲ್ಗಳು ಮತ್ತು ನನ್ನ ಚಾನಲ್ ಪೋಲ್ಗಳ ಲೆಕ್ಕ ಎಲ್ಲ ನೋಡಿದಾಗ ಕಡಿಮೆ ವೋಟ್ ಅಂತ ಬಂದಾಗ ನನ್ನ ಪ್ರಕಾರ ಅದು ರಜತ್ ಅವ್ರಿಗೆ ಬಂದಿರುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಬಟ್ ಭವ್ಯರ್ ಎಲಿಮಿನೇಟ್ ಅಂತ ಹೇಳ್ತಿದ್ದಾರೆ, ಗೊತ್ತಿಲ್ಲ. ಭವ್ಯರ್ ಎಲಿಮಿನೇಟ್ ಅಂತ ಪಕ್ಕಾ ಕನ್ಫರ್ಮ್ ಆಯ್ತು ಅಂದರೆ ಅದು ಭವ್ಯರ್ಗೆ ಬಂದಿದೆ ಅಂತ ಹೇಳ್ತಾರೆ. ಅವ್ರು ಏನು ಹೇಳ್ತಾರೆ ಅದು ನಂಬೇಕು ಅಷ್ಟೇ, ಅಲ್ಲಿ ಏನು ಬೇರೆ ವಿಷಯ ಇಲ್ಲ. ಬಟ್ ನನ್ನ ಪ್ರಕಾರ ವೋಟಿಂಗ್ ಸಪೋರ್ಟ್ ಅಂತ ಬಂದಾಗ ನನ್ನ ಪ್ರಕಾರ ಇಲ್ಲಿ ಎಲ್ಲರೂ ಕಂಪೇರ್ ಮಾಡ್ಕೊಂಡ್ರೆ ನನ್ನ ಪೋಲ್ಗಳು ನೋಡ್ಕೊಂಡು ನಾನು ಹೇಳ್ತಿರುವಂಥದ್ದು. ಸೊ ಅಲ್ಲಿ ಸಪೋರ್ಟ್ ಅಂತ ಬಂದಾಗ ಜನಗಳು ಸಪೋರ್ಟ್ ಮಾಡಿದಾಗ ಅಲ್ಲಿ ರಜತ್ ಅವ್ರಿಗೆ ಅಷ್ಟು ವೋಟ್ ಬಂದಿರೋ ಸಾಧ್ಯತೆ ಜಾಸ್ತಿ ಇರುತ್ತೆ. ಆ್ಯಂಡ್ ಜೊತೆಗೆ ಇಲ್ಲಿ ಮೇಲ್ಗಡೆ ಟಾಪ್ ಅಂತ ಬಂದಾಗ ಅದು ಈ ಒಂದು ವೋಟನ್ನು ಅಚೀವ್ ಮಾಡಬೇಕು ಅಂದರೆ ಅದೇ ರೀತಿ ಸಪೋರ್ಟ್ ಇರಬೇಕು. ಆ ಸಪೋರ್ಟ್ ಇವಾಗ ನನ್ನ ಕಣ್ಣು ಕಂಡಿದ್ದಂಥದ್ದು ಹನುಮಂತಣ್ಣಗೆ. ಸೊ ನನ್ನ ಪ್ರಕಾರ ಹನುಮಂತಣ್ಣನೇ ವಿನ್ನರ್ ಆಗ್ಬೋದು. ಜೊತೆಗೆ ಹನುಮಂತಣ್ಣಗೆ ಇಷ್ಟು ಓಟ್ ಬಂದಿರುತ್ತೆ ಅನ್ನೋ ಒಂದು ಗೆಸ್ ಅಷ್ಟೇ, ಒಂದು ಪ್ರೆಡಿಕ್ಷನ್ ಅಂತ ಅಂದ್ಕೊಳ್ಳಿ. ಬಟ್ ಗೊತ್ತಿಲ್ಲ ಬಿಗ್ ಬಾಸ್ ಯಾವ ಥರ ತೊಗೊಂಡೋಗ್ತಾರೆ ಏನು ಕತೆ ಅಂತ ಕಾದು ನೋಡೋಣ. 50% ಹನುಮಂತಣ್ಣಗೆ ಜಾಸ್ತಿ ಓಟ್ ಬರ್ತಾ ಇದೆ. ಆ ರೀತಿ ನೋಡಿದಾಗ ಈ ವೋಟಿಂಗ್ ಎಲ್ಲ ಪಾಸಿಬಲೇ. ಸೊ 1 ಲಕ್ಷ ಜನ ವೋಟ್ ಮಾಡ್ರೆ ಅಲ್ಲೇ ನಿಮಗೆ ಕಂಪ್ಲೀಟ್ ಆಗಿ ಬಂದ್ಬಿಡುತ್ತೆ. ಎಷ್ಟೊಂದೆಲ್ಲ ಕ್ರೇಜಿ ಅಂತಲೇ ಹೇಳ್ಬೋದು. ನೋಡೋಣ ಏನಾಗುತ್ತೆ ಏನು ಕತೆ ಅಂತ. ಬಟ್ ನನ್ನ ಪ್ರೆಡಿಕ್ಷನ್ ಹನುಮಂತನಿಗೆ ಇಷ್ಟು ಓಟ್ ಬಂದಿರುತ್ತೆ ಅಂತ. ಲಾಸ್ಟ್ ಪ್ರೆಡಿಕ್ಷನ್ ಅದು ರಜತ್ ಅವ್ರಿಗೆ. ಆ್ಯಂಡ್ ಇವತ್ತಿನ ಅಪ್ಡೇಟ್ ಬಂದಾಗ ಏನಾಗುತ್ತೆ ನೋಡೋಣ ಇವತ್ತಿನ ಎಪಿಸೋಡಲ್ಲಿ. ಸಿಗೋಣ ಆಮೇಲೆ. Thank you guys, love you guys, bye.